ಯಮ್ಮ ಡೆಲ್ಲಿಗೆ ಹೋಗ್ತಾ ಇದೀರಿ ಸರ್. ಬರ್ತಾ ಇದಿರ ಯಾರು ಬೇಕರೂ ಬರೋಕಾಯ ಯಾರು ನಾವು ಬೆಳಾನಕರಣ ಅವ್ರದ್ದೇ ಡಿಪಾರ್ಟ್ಮೆಂಟ್ ಕೆಲಸಕ್ಕೆ ಆಗ್ತದೆ ಪಾರ್ಟಿ ಕೆಲಸಕ್ಕೆ ಆಗ್ತದೆ ಎಲ್ಲ ಇರ್ತದೆ ನಾವು ಡಿಪಾರ್ಟ್ಮೆಂಟ್ ಕೆಲಸ ಇದೆ ಪಾಸ್ ಕೆಲಸ ಇದೆ ಎಲ್ಲ ಸೇರಿ ಒಟ್ಟಿಗೆ ಹೋಗ್ತಾ ಇದೀವಿ. ಪ್ರಮುಖವಾದ ವಿಚಾರ ಏನು ಸರ್ ಈಗ ಹೈಕಮಾಂಡ್ ಕಮಾಂಡ್ ಒಂದು ಪ್ರಾಸಿಕ್ಯೂಷನ್ ವಿಚಾರ ಹೌದು ಆದರೂ ಕೂಡ ನಾವು ಇದೆಲ್ಲ ಆದಮೇಲೆ ನಮ್ಮ ಪಕ್ಷಕ್ಕೆ ಹೈಕಮಾಂಡ್ಗೆ ತಿಳಿಸ್ಬೇಕು ಯಾವ ರೀತಿ ನಮ್ಮ ಗವರ್ನರ್ ಆಫೀಸು ಇರುತ್ತಪ್ಪ ಇವತ್ತು ನೀವು ಮಾಧ್ಯಮದಲ್ಲಿ ನೀವು ನೋಡಿದ್ದೀರಿ ಒಂದು ಹದಿನೈದು ಬಿಲ್ನ ವಾಪಸ್ ಕಳಿಸ್ಕೊಟ್ಟಿದೆ ಅಂತ ನಾವೇನು ನಾವು ಮಾಡಿದ್ವಿ ಏನಾದರೂ ಇತ್ತು ಕ್ಲಾರಿಫಿಕೇಶನ್ ಬೇಕಾದ್ರೆ ಕೇಳಲಿ ಮಾಡಲಿ ನಾನು ತಪ್ಪು ಅಂತ ನಾನು ಹೇಳೋದಿಲ್ಲ ಆದರೆ ಎಲ್ಲ ಬಿಲ್ನ ಯಾಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸರ್ಕಾರಗಳು ಹಾಕಿರಬೇಕು ಬಿ ಜೆ ಪಿ ಎಮ್ ಎಲ್ ಎಗಳು ಹೋಗಿ ಹೇಳಿದ ತಕ್ಷಣ ಎಲ್ಲ ವಾಪಸ್ ಕಳಿಸ್ಬಿಟ್ರೆ ಹೆಂಗಾಗ್ತದೆ ಇವೆಲ್ಲ ಇದೆ ಅವೆಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತೀರಾ ರಾಜಕೀಯ ತೈನ ಸಂಘರ್ಷ ಮುందోರಿಯ ಸರ್ ಇದು ನೀಲ್ಲ ರಾಜಕಾಲನಿಗೆ ಒಳ್ಳೆ ಬುದ್ಧಿ ಕೊಡ್ಲೇ ದೇವರು ಅಂತ ಹೇಳಿ ಪಾಠ ಮಾಡ್ತೀರಾ ಸರ್ ಸರ್ಕಾರ ಬೀಳಿಸುವ ಪ್ರಯತ್ನ ನಡೀತಾ ಇದ್ಯಾ ಸರ್ಕಾರ ಬೀಳಿಸೋಕೆ ಪ್ರಯತ್ನ ಯಾವ ಪ್ರಯತ್ನ ಮಾಡಿದ್ರು ಏನು ಆಗೋದಿಲ್ಲ ನಾವು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ನಮ್ಮ ಕೆಲಸ ನಾವು ಮಾಡ್ತೀವಿ ಸರ್ ಜಿಂದಾಲು ನೀವೂ ಕೂಡ ವಿರೋಧ ಜಿಂದಾಲು ನಮಗೆ ಇಂಡಸ್ಟ್ರೀಸ್ ಬರಬೇಕು ಕೈಗಾರಿಕೆಗೆ ಉತ್ತೇಜನ ಕೊಡಬೇಕು ಕರ್ನಾಟಕ ರಾಜ್ಯದಲ್ಲಿ ಏನು ಪಾಲಿಸಿ ಇದೆ ಆ ಪಾಲಿಸಿ ಪ್ರಕಾರ ನಾವು ಮಾಡಿದ್ದೀವಿ ಸರ್ಕಾರ ಈಗೇನು ನಾವು ಹೊಸ್ದಾಗೇನು ಕೊಟ್ಟಿಲ್ಲ ಮೊದಲು ಕೊಟ್ಟಿದ್ದನ್ನು ರಾಟಿಫೈ ಮಾಡಿ ಅವ್ರಿಗೆ ಸೇರ್ ಡೀಟ್ ಮಾಡಿಕೊಟ್ಟಿದ್ದೀವಿ ಸಾವಿರಾರು ಜನ ಲಕ್ಷಾಂತರ ಜನ ಇಂಡಸ್ಟ್ರೀಸ್ಗೆ ಏನು ಒಂದು ಇದನ್ನು ಮಾಡಿಕೊಟ್ಟಿದ್ದೀವಿ ಅದನ್ನೇ ನಾವು ಮಾಡಿರೋದು ಬಿ ಜೆ ಪಿ ಅವರು ಏನು ಮಾಡಿದ್ದಾರೆ ಅದನ್ನೇ ನಾವು ರ್ಯಾಟಿಫೈ ಮಾಡಿದ್ವಿ